ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ.
ನಮ್ಮ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ಜಾರಿಗೆ ತಂದರು. ಸಂಧ್ಯಾ ಸುರಕ್ಷಾ ಯೋಜನೆ 60 ವರ್ಷ ದಾಟಿದಂತ ವಯೋವೃದ್ಧರಿಗೆ ದುಡಿಯುವಂತ ಶಕ್ತಿ ಇರುವುದಿಲ್ಲ, ಅವರೆಲ್ಲರೂ ನೆಮ್ಮದಿಯಿಂದ ಮುಪ್ಪಾವಸ್ಥೆಯಲ್ಲಿ ಬದುಕಬೇಕು ಅನ್ನೋ ಕಾರಣಕ್ಕಾಗಿ ಅವತ್ತು ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ 500 ರೂಪಾಯಿ ಪ್ರತಿ ತಿಂಗಳು ವೃದ್ಧಾಪ್ಯ ವೇತನವನ್ನು ಕೊಡ್ತಾ ಇದ್ರು. ಅದಕ್ಕಿಂತಲೂ ಮುಂಚೆನೂ ವೃದ್ಧಾಪ್ಯ ವೇತನ ಇತ್ತು, ಇಂದಿರಾ ಗಾಂಧಿ ಅವರ ಹೆಸರ ಮೇಲೆ ಮಾಡಿದ್ರು. ಆದ್ರ ಬಹಳ ಜನರಿಗೆ ಸಿಕ್ಕಿರ್ಲಿಲ್ಲ. ಮತ್ತು 60 ವರ್ಷ ದಾಟಿದವರು ಹೋದಲ್ಲೆಲ್ಲ ಬಂದು ಯಡಿಯೂರಪ್ಪನವರು ನಾವು ಟೂರ್ ಹೋದಲ್ಲೆಲ್ಲ ಬಂದು ಬಂದು ಜನ ಗುಂಪು ಗುಂಪಾಗಿ ಭೇಟಿ ಆಗೋದನ್ನು ಕಂಡು ಅವ್ರಿಗೆ ಪೆನ್ಷನ್ ಅನ್ನು ಮಾಡಿದ್ರು. ರಾಷ್ಟ್ರೀಯ ಪೆನ್ಷನ್ನು ಇದೆ, ರಾಜ್ಯದ್ದು ಇದೆ. ಒಂದು ದುರಂತ ಏನಾಗಿದೆ ಇವತ್ತು ಅಂದ್ರೆ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಹಿಂದೆ ಯಾರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಒಳಗ ಮತ್ತು ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಒಳಗ ಮಂಜೂರು ಮಾಡಿಕೊಟ್ಟವ್ರದ್ದೆಲ್ಲರದು ಇವತ್ತು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಪ್ರತಿ ಊರಿನಲ್ಲೂ ಈ ತರ ಆಗಿದೆ. ಪ್ರತಿ ಊರಿನಲ್ಲೂ ಬಡವರು ಈ ತರ ವಯಸ್ಸಾದವರು, ಹೆಣ್ಣು ಮಕ್ಕಳು ಇವತ್ತು ಕಣ್ಣೀರು ಹಾಕುವಂತ ಪರಿಸ್ಥಿತಿ ಆಗಿದೆ. ನಾನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಯಾವ ಕಾರಣಕ್ಕಾಗಿ ನೀವು ಒಂದೊಂದು ತಾಲೂಕಿನಲ್ಲಿ 8,000 10,000 ಜನರದ್ದು ವೃದ್ಧಾಪ್ಯ ವೇತನವನ್ನ ಬಂದ್ ಮಾಡಿದ್ರಿ? ಅವ್ರಿಗೆ ದುಡ್ಡು ಬರ್ತಾ ಇಲ್ಲ, ಅವರು ಹಿಂದೆ ಮಂಜೂರಾದಂತ ಕಾಗದಗಳನ್ನ ಹಿಡ್ಕೊಂಡು ಊರೂರು ಅಳಿತಾ ಇದ್ದಾರೆ, ಮನೆ ಮನೆ ಅಳಿತಾ ಇದ್ದಾರೆ. ಇದು ದೊಡ್ಡ ದುರಂತದ ಕೆಲಸ ಅಂತ ಹೇಳಿ ನಾನು ಹೇಳ್ತೀನಿ. 2022ರೊಳಗೆ ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಸರ್ಕಾರ ಇದ್ದಾಗೂ ಕೊಟ್ಟು ಅವೆಲ್ಲ ಇವತ್ತು ವೃದ್ಧಾಪ್ಯ ವೇತನ ಕಾರ್ಡ್ಗಳಿಲ್ಲ, ಅವ್ರದ್ದು ಬಂದಾಗಿದೆ. ನಾನು ಕೂಡಲೇ ಸರ್ಕಾರ ನ್ಯೂನತೆಗಳನ್ನು ಸರಿಪಡಿಸಿ ಅವ್ರಿಗೆ ಮೊದಲು ಯಾವ ರೀತಿ ಪೆನ್ಷನ್ ಬರ್ತಿತ್ತು ಆ ರೀತಿ ಪ್ರತಿಯೊಬ್ಬರಿಗೂ ಕೂಡ ಪೆನ್ಷನ್ ಬರುವ ಹಾಗೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಅದರ ಜೊತೆಯಲ್ಲಿ ದೇವದಾಸಿ ಹೆಣ್ಣು ಮಕ್ಕಳಿಗೂ ಕೂಡ ವಿಶೇಷವಾದಂತಹ ಒಂದು ಯೋಜನೆಯನ್ನು ಜಾರಿಗೆ ತಂದು ಅವ್ರಿಗೂ ಕೂಡ ಪೆನ್ಷನ್ ಅನ್ನ ಕೊಡ್ತಾ ಇದ್ದಾರೆ. ನಮ್ಮ ಸರ್ಕಾರದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಮಾಡಿದ್ರು. ಅವ್ರಿಗೂ ಕೂಡ ಇವತ್ತು ಹೋದಲ್ಲೆಲ್ಲ ಭೇಟಿ ಆಗ್ತಾರೆ, ನಿಂತೋಗಿದೆ. 45 ವರ್ಷ ದಾಟಿದಂತ ದೇವದಾಸಿ ಹೆಣ್ಣು ಮಕ್ಕಳಿಗೆ 500 ರೂಪಾಯಿ ನಾವು ಮಾಡಿದ್ವಿ. ಈ ರೀತಿ ಪ್ರತಿಯೊಬ್ಬ ಬಡವರಿಗೂ ಯೋಜನೆಯನ್ನ ಕೊಟ್ಟಿದ್ವಿ. ನಿಲ್ಲಿಸಿ ಇವತ್ತು ಸರ್ಕಾರ ಅನ್ಯಾಯ ಮಾಡ್ತಾ ಇದೆ.
ವಯಸ್ಸಾದಂಥ ವಯೋವೃದ್ಧರು ಮುಪ್ಪಾವಸ್ಥೆಯಲ್ಲಿ ಕಣ್ಣೀರು ಹಾಕುವಂಗಾಗಿದೆ. ಅವ್ರಿಗೆ ದುಡಿಯುವ ಶಕ್ತಿ ಇಲ್ಲ. ಇವ್ರಿಗೆ ಅವ್ರಿಗೆ ಉಳಿದ್ರದ್ದು ಒಂದೇ ಭಿಕ್ಷಾ ಬೇಕು. ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಸರ್ಕಾರ. ಅದಕ್ಕೆ ಕೂಡಲೇ ಎಲ್ಲರಿಗೂ ಯಾರ್ಯಾರಿಗೆ ಬರ್ತಾ ಇತ್ತು ಮೊದಲು ಅವ್ರಿಗೆ ಮತ್ತೆ ಸಿಗೋ ಹಾಗೆ ಮಾಡಬೇಕು, ಪೆನ್ಷನ್ ಸಿಗಬೇಕು ಅಂತ ಒತ್ತಾಯ ಮಾಡ್ತಾರೆ. ಸರ್ಕಾರದ ಆಡಳಿತ ಸಂಪೂರ್ಣವಾಗಿ ಕುಸಿದು ಹೋಗಿದೆ, ನಿಷ್ಕ್ರಿಯ ಆಗಿದೆ. ಕುರ್ಚಿ ಕಚ್ಚಾಟದಲ್ಲಿ ಆಡಳಿತದ ಕಡೆ ಗಮನ ಕೊಡ್ತಾ ಇಲ್ಲ, ಯಾರೂ ಕೂಡ ನೋಡ್ತಾ ಇಲ್ಲ. ಬಹುಶಃ ನನಗನ್ನಿಸ್ತದ, ಹಿಂದೆ ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಕಾಂಗ್ರೆಸ್ ಒಡೆದೋಗಿತ್ತು, ಅರಸು ಅವ್ರ ಕಾಲದಲ್ಲಿ ಒಡೆದೋಗಿತ್ತು, ಬಂಗಾರಪ್ಪನವ್ರ ಕಾಲದಲ್ಲಿ ಕಾಂಗ್ರೆಸ್ ಒಡೆದೋಗಿತ್ತು. ಮತ್ತೆ ಬಹುಶಃ ನನಗನ್ನಿಸ್ತದ ಕೆಲವೇ ದಿನಗಳಲ್ಲಿ ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ ಇಬ್ಬಾಗ ಆಗ್ತದ ಅಂತಕ್ಕಂಥದ್ದು ನನಗೆ ಕಾಣ್ತಾ ಇದೆ. ಇದರಿಂದ ಎಚ್ಚೆತ್ಕೊಂಡು ಆಡಳಿತವನ್ನು ಸರಿ ಮಾಡ್ತಕ್ಕಂಥ ಕೆಲಸ ಮಾಡದೆ ಹೋದ್ರೆ ಜನನೇ ಇವತ್ತು ಬೀದಿಗಿಳಿಯುವಂತ ಪರಿಸ್ಥಿತಿ ಬಂದಿದೆ. ನಾನು ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಕುರ್ಚಿ ಕಚ್ಚಾಟದಲ್ಲಿ 6.5 ಕೋಟಿ ಜನರು ಇವತ್ತು ಬಳಲ್ತಾ ಇದ್ದಾರೆ. ಆಡಳಿತದ ವ್ಯವಸ್ಥೆ ಸರಿ ಇಲ್ಲ, ಲಾ ಅಂಡ್ ಆರ್ಡರ್ ಸರಿ ಇಲ್ಲ. ಮತ್ತು ನಿನ್ನೆ ದಿನ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಸ್ ಆಕ್ಸಿಡೆಂಟ್ ಆಗಿ 6 ಜನ ಇವತ್ತು ನಿಧನರಾಗಿರ್ತಕ್ಕಂಥದ್ದು, ಸುಮಾರು 40 ಜನರು ಗಾಯಾಳುಗಳಾಗಿರ್ತಕ್ಕಂಥದ್ದು ಬಹಳ ದೊಡ್ಡ ದುರಂತ. ಹಿಂದೆ ಇವ್ರು ಹೇಳ್ತಾ ಇದ್ರು, ರಾಮಲಿಂಗಾರೆಡ್ಡಿ ಅವರು ಆಂಧ್ರ ಪ್ರದೇಶ ಕಡೆ ಹೋಗೋದೊಂದು ಬಸ್ ಆಕ್ಸಿಡೆಂಟ್ ಆದಾಗ ಅಲ್ಲಿ 20ಕ್ಕಿಂತಲೂ ಹೆಚ್ಚು ಜನ ಸತ್ತೋಗಿದ್ರು. ಅವರು ಸರ್ವಿಸ್ ಬಸ್ಗಳೇನಿದ್ದಾವೆ ಆಡಿಟ್ ಮಾಡಿಸ್ತೀನಿ ಅಂತ ಹೇಳಿ ಅವರು ಕಾನೂನು ಪ್ರಕಾರ ಎಲ್ಲ ಸರಿ ಮಾಡ್ಕೊಂಡಿದಾರೋ ಇಲ್ಲೋ, ನಿಯಮಾವಳಿಗಳನ್ನು ಪಾಲಿಸ್ತಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದಂಥ ಆಡಿಟ್ ಮಾಡಿಸ್ತೇನೆ ಅಂತ ಹೇಳಿದ್ರು. ಏನು ಮಾಡಿಲ್ಲ. ಅದರಾಗ ಏನಾಗಿದೆ, ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಬೆಂಗಳೂರಿಗೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ, ಬೆಂಗಳೂರು ಮಹಾನಗರ ಪಾಲಿಕೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಯಾವ ಜಿಲ್ಲೆಗೂ ಹೋಗುದಿಲ್ಲ, ಮೀಟಿಂಗ್ ತಗೊಳ್ಳೋದಿಲ್ಲ, ರಿವ್ಯೂ ಮಾಡೋದಿಲ್ಲ. ಎಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ ಅಂಥ ಜಿಲ್ಲೆಗಳಾಗಾದ್ರೂ ಒಂದು ವಿಶೇಷ ಸಭೆ ಮಾಡಬೇಕು ಅಂತೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡ್ಕೊಳ್ತಕ್ಕಂಥ ಪರಮೇಶ್ವರ್ ಅವರು ಮತ್ತು ಟ್ರಾನ್ಸ್ಪೋರ್ಟ್ ಇಲಾಖೆ ನೋಡ್ತಕ್ಕಂಥ ರಾಮಲಿಂಗಾರೆಡ್ಡಿ ಜಂಟಿಯಾಗಿ ಕೂಡಲೇ ಚಿತ್ರದುರ್ಗದಲ್ಲಿ ಒಂದು ಸಭೆ ಮಾಡಿ ಮುಂದೆ ಅನಾಹುತಗಳನ್ನ ತಡೀಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಒತ್ತಾಯ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.